ಶ್ರೀ BASAVA TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ನೀಲಂ ಸುರೇಶ್ ಮಠಪತಿಯವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ನೀಲಂ ಅವರೇ, ನಮ್ಮ ಖಾನಾವಳಿಗೆ ಸ್ವಾಗತ, ಶರಣು ಶರಣಾರ್ಥಿ.
ನಮಸ್ಕಾರ. ಶರಣು ಶರಣಾರ್ಥಿ.
ಈಗ ಸಾಬುದಾನ ವಡೆ ಮಾಡ್ತೀನಿ ಅಂತ ಹೇಳಿದ್ರಲ್ಲ ನೀಲಂ, ಏನೆಲ್ಲ ಸಾಮಗ್ರಿಗಳು ಬೇಕದಕ್ಕೆ?
ಹೌದು, ಇದು ಸಾಬುದಾನ ಬೇಕು, ಆಮೇಲೆ ಆಲೂಗಡ್ಡೆ ಬೇಕು, ಸಕ್ಕರೆ, ಹಸಿಮೆಣಸಿನ್ಕಾಯಿ ಪೇಸ್ಟು, ಕರಿಬೇವು, ಆಮೇಲೆ ಕೊತ್ತಂಬರಿ, ಆಮೇಲೆ ಉಪ್ಪು,
ಓಕೆ, ಇದಿಷ್ಟು ಸಾಬುದಾನ ವಡೆ.
ಆಮೇಲೆ ಎಣ್ಣೆ ಬೇಕು ಕರಿಯೋಕ್ಕೆ.
ಓಕೆ, ಸರಿ. ಇದಿವಾಗ ಸಾಬುದಾನನ ಯಾವ ಥರ ನೆನೆಸ್ಕೊಂಡಿದ್ದೀರಾ, ಹೇಗೆ ಇದು, ಎಷ್ಟು ಗಂಟೆ ನೆನೆಸಿದ್ದೀರಾ?
ಇದು ನಾಲ್ಕು ಅವರು ನೆನೆಸ್ಕೋಬೇಕು, ಸ್ವಲ್ಪ ನೀರು ಕಡಿಮೆ ಇಟ್ಟು, ಆವಾಗ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ನ ಜಾಸ್ತಿ ನೀರು ಹಾಕಿದ್ರೆ ಆಯಿಲೆಲ್ಲ ಹಿಡ್ಕೊಂಬಿಡುತ್ತೆ.
ಓಕೆ, ನೀರನ್ನು ಅಕಸ್ಮಾತ್ ಜಾಸ್ತಿ ಆದರೆ ಹಿಂಗ್ಸಿದ ತೆಗಿಬೇಕು.
ಅದನ್ನು ಈಗ ತೆಗೆದುಬಿಡಬೇಕು.
ಸರಿ.
ಸ್ವಲ್ಪ ಈ ಥರ ಇದು ಮಾಡಿದ್ರೆ ಈ ಥರ ಆಗಬೇಕು ಮೆತ್ತಗೆ.
ಹ್ಞೂ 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 ಓಕೆ, ಮೆತ್ತಗಾಗಿರೋಷ್ಟು.
ಫುಲ್ ಫುಲ್ ನೀರು ಹಾಕ್ಬಿಟ್ರೆ ಅದು ಎಣ್ಣೆ ಹಿಡ್ಕೊಂಬಿಡುತ್ತೆ, ಚೆನ್ನಾಗಿ ಬರೋ ಹ್ಞೂ ಕುಡಿಯುತ್ತೆ ಅಂತ.
ಹ್ಞೂ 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 ಹೌದು, ಎಣ್ಣೆ ಜಾಸ್ತಿ ಕುಡಿಯುತ್ತೆ ಅಂತ. ಇದಿವಾಗ ಆಲೂಗಡ್ಡೆನ ಬೇಯಿಸಿದ್ದು.
ಸ್ವಲ್ಪ ಡ್ರೈ ಆಗಿರಬೇಕಿದು.
ಸರಿ, ಗೊತ್ತಾಯಿತು.
ಹ್ಞೂ ಇದು ಆಲೂಗಡ್ಡೆ ಬೇಯಿಸ್ಬಿಟ್ಟು ತಂದಿದ್ದೀನಿ ನಾನು.
ಹ್ಞೂ ಓಕೆ, ಸರಿ. ಮತ್ತು ಇದು
ಇದು ಪೇಸ್ಟ್ ಮಾಡ್ಕೊಂಬಂದಿದ್ದೀನಿ. ಜೀರಿಗೆ, ಹಸಿ ಮೆಣಸಿನ್ಕಾಯಿ ಮತ್ತು ಜೀರಿಗೆ, ಕರಿಬೇವು
ಹಸಿಮೆಣಸು. ಹ್ಞೂ ಹ್ಞೂ ಅಷ್ಟೇ. ಕರಿಬೇವು, ಹಸಿಮೆಣಸು, ಜೀರಿಗೆನ ಹಸಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀರಿ, ಅಷ್ಟೇನಾ?
ಪೇಸ್ಟ್ ಮಾಡ್ಕೊ. ಹ್ಞೂ ಹ್ಞೂ ಹೌದು ಮೇಡಮ್.
ಓಕೆ, ಸರಿ, ಶುರು ಮಾಡೋಣ ಅಲ್ಲ.
ಹ್ಞೂ
ಫಸ್ಟ್ ಏನು ಮಾಡ್ಕೋತೀರಾ?
ಫಸ್ಟ್ ಇದನ್ನು ಕಲಿಸ್ಕೊಂಬಿಡೋಣ.
ಓಕೆ ಓಕೆ, ಸರಿ. ಏನೇನು ಬೇಕು ಇವಾಗ?
ಇದು ಆಲೂಗಡ್ಡೆನ ಕೈಯಿಂದ ಈ ಥರ
ಹ್ಞೂ ಹ್ಞೂ ಚೆನ್ನಾಗಿ ಬೇಯಿಸ್ಬೇಕು, ಸಿಪ್ಪೆ ತೆಗೆದು ಅದು ಕೈಯಲ್ಲೇ ಒಂಥರ ಮ್ಯಾಶ್ ಮಾಡ್ಕೊಳ್ಳುವ ಹಾಗೆ ಮಾಡಬೇಕು.
ಹ್ಞೂ ಬೇಯಿಸಿ ಕೈಯಿಂದನೇ ಎಲ್ಲ ಇದು ಮಾಡ್ಕೊಂಬಿಡು, ಮ್ಯಾಶ್ ಮಾಡ್ಕೋಬೇಕು.
ಓಕೆ, ಸರಿ ಸರಿ.
ಇದೆರಡೂ ಮಿಕ್ಸ್ ಆಗಬೇಕಲ್ವಾ, ಮ್ಯಾಶರಿಂದ ಆಗಲ್ಲ, ಹಂಗೆ ಕೈಯಿಂದ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ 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 ಓಕೆ ಓಕೆ. ಆಲೂಗಡ್ಡೆ ಅಂದರೆ ಒಂಥರ ಬೈಂಡಿಂಗ್ ಥರ ಇರುತ್ತೆ ಅಂತ ಹಾಕೋದಾ ಇದು?
ಹಾಂ, ಬೈಂಡಿಂಗು ಟೇಸ್ಟ್ ಬರುತ್ತೆ ತುಂಬ ಚೆನ್ನಾಗಿ.
ಹ್ಞೂ ಹ್ಞೂ ರುಚಿ. ಹೌದಾ?
ಹಾಂ,
ಓಕೆ ಓಕೆ. ಸೊ ಇದು ಯಾರಿಗಿಷ್ಟ ಮನೇಲಿ ಮಾಡ್ತಾ ಇರ್ತೀರಾ ವಡೆಗಳು?
ಎಲ್ಲರಿಗೂ ಎಲ್ಲರಿಗೂ ಇಷ್ಟ ಮನೆಯಲ್ಲಿ.
ಎಲ್ರಿಗಿಷ್ಟನಾ? ಹ್ಞೂ ಹ್ಞೂ ಮಕ್ಳಿಗೇನು ಇಷ್ಟ? ಏನು ತಿಂಡಿಗಳು ನೀವು ಮಾಡೋದಿಷ್ಟ?
ಹ್ಞೂ ನಮ್ಮ ಮಕ್ಕಳಿಗೆ ನಾನು ಮಾಡಿರೋದೆಲ್ಲ ಇಷ್ಟ ಅದು.
ನಿಮ್ಮ ಮಕ್ಕಳು ಇಬ್ಬರು ಮಕ್ಕಳಂದ್ರೆ ಎಲ್ಲದೂ ಇಷ್ಟನಾ? ಯಾವುದೋ ಒಂದು ಸ್ಪೆಷಲ್ ಆಗಿರುತ್ತೆ, ಅಥವಾ ನಿಮ್ಮ ಮನೆಯವ್ರಿಗೆ ಏನಾದರೂ ಒಂದು ಒಳ್ಳೆ ಸ್ಪೆಷಲ್ ಅದು ಮಾಡಿಕೊಡು ನೀಲಮ್ ಅಂತ ಏನು ಹೇಳ್ತಾರೆ ಮನೆಯವರು?
ದೋಸೆ, ಇಡ್ಲಿ, ದೋಸೆ ಇಡ್ಲಿ ಮಕ್ಕಳಿಗೆ ಇಷ್ಟ.
ಹ್ಞೂ, ಮಕ್ಳಿಗೆ ಇಷ್ಟ.
ನಮ್ಮ ಯಜಮಾನ್ರಿಗೆ ರೊಟ್ಟಿ ಚಪಾತಿ ಅದೇ ಇಷ್ಟ.
ಮನೆಯವ್ರಿಗೆ? ಹ್ಞೂ ಹ್ಞೂ ಸೊ ಸ್ಪೆಷಲಾಗಿ ಏನಾದರೂ ತಿನ್ನಬೇಕು ಅನ್ಸಿದ್ರೆ ರೊಟ್ಟಿ ಚಪಾತಿ ಆ ಥರ ಎಲ್ಲ ಮಾಡ್ಕೊಡ್ತೀರಾ?
ಹ್ಞೂ ಹ್ಞೂ ಹಾಂ,
ಓಕೆ ಓಕೆ. ಹ್ಞೂ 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 ಹ್ಞೂ
ಇದು ಆಲೂಗಡ್ಡೆ ಇದ್ರಲ್ಲಿ ಹಾಕಿದ್ದೀನಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿದು
ಹ್ಞೂ ಹ್ಞೂ ಹಾಕ್ಕೊಳ್ಳಿ, ಪರವಾಗಿಲ್ಲ.
ನಾನು ಹಂಗೆ ಹಾಕೋತೀನಿ ಬಿಡಿ.
ಹ್ಞೂ, ಎಷ್ಟು ಬೇಕೋ ಅಷ್ಟು ಖಾರಕ್ಕೆ.
ಹ್ಞೂ
ಹ್ಞೂ, ಸ್ವಲ್ಪ ಖಾರ ಖಾರನೇ ಮಾಡೋದಲ್ವಾ ನಿಮ್ಮ ಕಡೆ ಎಲ್ಲ?
ಜಾಸ್ತಿ ಖಾರನೇ ತಿನ್ನೋದು ನಮ್ಮ ಕ ಉತ್ತರ ಕರ್ನಾಟಕ ಸೈಡೆಲ್ಲ.
ಹ್ಞೂ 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 ಹೌದೌದು, ತುಂಬ ಖಾರ ಖಾರ ಅಡುಗೆಗಳನ್ನು ನಾನು ಕೂಡ ಟೇಸ್ಟ್ ಮಾಡಿದ್ದೀನಿ. ಉತ್ತರ ಕರ್ನಾಟಕ ಶೈಲಿ ತುಂಬ ಜನ ಬಂದು ಮಾಡಿದ್ದಾರೆ.
ಹ್ಞೂ
ಖಾರ ಖಾರ ಇರುತ್ತೆ, ರುಚಿಯಾಗೇ ಇರುತ್ತೆ, ತಿನ್ನೋದೇ ಇಲ್ಲ ಅಲ್ವಾ?
ನಮ್ಮ ಕಡೆ ಸಪ್ಪೆ ತಿನ್ನಲ್ಲ ಯಾರು. ಹಾಂ, ಖಾರ ಸ್ವಲ್ಪ ಹಾಕ್ಕೊಂಡಿದ್ದೀನಿ, ಬೇಕಂದವರೇ ಜಾಸ್ತಿ ಹಾಕ್ಕೋಬೋದು, ಟೇಸ್ಟಿಗೆ ಅವ್ರಿಗೆ ಹೆಂಗೆ ಬೇಕೋ ಹಂಗೆ ಹಾಕ್ಕೋಬೋದು.
ಹ್ಞೂ, ಹೌದೌದು. ಹ್ಞೂ ಹ್ಞೂ ಹಾಕ್ಕೋಬೋದು. ಹ್ಞೂ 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 ಓಕೆ, ಮತ್ತೆ?
ಮತ್ತು ಇದು ಕೊತ್ತಂಬರಿ ಹಾಕ್ಕೋತೀನಿ.
ಹ್ಞೂ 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 ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದ್ದರೂ ಪರವಾಗಿಲ್ಲ, ಒಂದು ಸ್ವಲ್ಪ.
ಇದೇನು ಬೇಡ, ಇದರಲ್ಲಿ ಹಾಕಿದ್ದೀನಿ ಕರಿಬೇವನ್ನ ಪೇಸ್ಟ್ ಮಾಡೋದ್ರಲ್ಲಿ, ಸುಮ್ಮನೆ ತೋರ್ಸೋಕ್ಕೆ ಅಂತ ನಾನು ತಂದಿರೋದು.
ಹ್ಞೂ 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 ಓಕೆ, ಸರಿ.
ಆಮೇಲೆ ಒಂಚೂರು ಸಕ್ಕರೆ ಹಾಕ್ಕೊಂಬಿಡ್ತೀನಿ.
ಹ್ಞೂ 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 ಬೇರೆ ಇನ್ನೇನು ಖಾರದ್ದು ವಡೆಗಳೆಲ್ಲ ಮಾಡ್ತೀರಾ ಮನೇಲಿ?
ಬಜ್ಜಿಗಳು ಮಾಡ್ತೀವಿ,
ಹ್ಞೂ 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 ಮೆಣಸಿನ್ಕಾಯ್ದು, ಮಿರ್ಚಿ ಮಿರ್ಚಿ ಇದೆಲ್ಲ ಹಾಕಿದ್ದು ಅದು.
ಮೆಣಸಿ ಇದು ಈರುಳ್ಳಿದು ಈರುಳ್ಳಿ ಬಜ್ಜಿ ಮಾಡ್ತೀವಿ.
ಹ್ಞೂ ಹ್ಞೂ ಪಕೋಡ ಥರ ಮಾಡ್ತಾರಲ್ಲ ಅದಾ?
ಪಕೋಡಾನು ಮಾಡ್ತೀನಿ, ಅದನ್ನು ಮಾಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ಇದು ರುಚಿಗೆ ತಕ್ಕ ಸ್ವಲ್ಪ ಸಕ್ಕರೆ ಹಾಕ್ಕೋಬೇಕು ಸ ಟೇಸ್ಟ್ಗೆ ಅಂತ.
ಹ್ಞೂ ಹ್ಞೂ ಸಕ್ಕರೆ ಚೂರು ಹಾಕಿದ್ರಿ ಈಗ?
ಒಂದು ಸ್ಪೂನ್ ಸಕ್ಕರೆ ಹಾಕಿದ್ದೀನಿ.
ಹ್ಞೂ ಹ್ಞೂ
ಇನ್ನು ಇದು ಎಷ್ಟು ಬೇಕೋ ಟೇಸ್ಟಿಗೆ ನೋಡ್ಕೊಂಡು ಹಾಕೋಬೇಕು ಉಪ್ಪು.
ಹ್ಞೂ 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 Okay okay.
ಒಬ್ಬೊಬ್ರು ಜಾಸ್ತಿ ತಿಂತಾರೆ, ಒಬ್ಬೊಬ್ರು ಕಡಿಮೆ ತಿಂತಾರಲ್ಲ, ಅದಕ್ಕೆ ನೋಡ್ಕೊಂಡು ಹಾಕೋಬೇಕು.
ಹ್ಞೂ ಹ್ಞೂ ಹೌದು ಹೌದು. ಹ್ಞೂ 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 ಸೊ ಈ ಥರ ವಡೆಗಳು ಬಜ್ಜಿಗಳೆಲ್ಲ ಇಷ್ಟನೇನಾ ಮನೇಲೆಲ್ಲರೂ?
ಎಲ್ಲ ಖಾರ ಖಾರವಾಗಿ ಮಾಡ್ತೀನಿ.
ಖಾರ ಇರೋದು ಎಲ್ಲರೂ ತಿಂತಾರೆ ಮನೇಲಿ. ಮಾಡ್ತಾ ಇರ್ತೀರಾ ಯಾವಾಗ ಭಾನುವಾರನ ಅಥವಾ ಸಾಯಂಕಾಲ ಏನಾದ್ರು ತಿನ್ಬೇಕು ಅನ್ಸಿದಾಗ?
ಎಲ್ಲರೂ ತಿಂತಾರೆ, ಮಾಡ್ತೀನಿ ನಾನು. ಯಾವಾಗಲಾದರೂ ಫ್ರೀ ಇದ್ದಾಗ, ಮಕ್ಕಳಿಗೆ ರಜೆ ಇದ್ದಾಗೆಲ್ಲ ಮಾಡ್ತಾನೆ ಇರ್ತೀನಿ.
ಹ್ಞೂ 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 ಓಕೆ. ಮಕ್ಕಳಿಗೆ ಅಂದರೆ ಬಾಕ್ಸಿಗೆಲ್ಲ ಕೊಡಬೇಕಾ ಸ್ಕೂಲ್ಗೆ ಹೋಗೋದಕ್ಕೆ, ಅಥವಾ ದೋಸೆ ಇಡ್ಲಿ ಅಂಥದ್ದು ಮಾಡಿದ್ದು ಹಾಕ್ಕೊಡ್ತೀರಾ?
ಬಾಕ್ಸಿಗೆಲ್ಲ ದೋಸೆ, ಇಡ್ಲಿ. ಹಾಂ ಹ್ಞೂ ಹ್ಞೂ ಜಾಸ್ತಿ ಎಲ್ಲ ನೂಡಲ್ಸ್ ಎಲ್ಲ ಇಷ್ಟಪಡ್ತಾರೆ,
ಹ್ಞೂ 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 ಮಾಡ್ತೀರಾ ಆ ಥರದ್ದೆಲ್ಲ ಕಲ್ತಿದ್ದೀರಾ?
ಮಾಡ್ತೀನಿ. ಹ್ಞೂ
ಹ್ಞೂ ಹ್ಞೂ ಅಂದರೆ ನಾರ್ ಉತ್ತರ ಭಾರತ ಶೈಲಿದು ಅಂಥದ್ದೆಲ್ಲ?
ಇಲ್ಲ, ನೂಡಲ್ಸ್ ಒಂದು ಬರುತ್ತೆ, ಆ ಥರ ನೋಡ್ಕೊಂಡು ಮಾಡ್ತೀನಿ.
ಹ್ಞೂ ಹ್ಞೂ ಓಕೆ ಓಕೆ.
ಅದ್ರ ಥರ
ಹೊರಗಡೆ ಸ್ವಲ್ಪ ಕಡಿಮೆನೇನಾ, ಮನೆಯಲ್ಲೇ ಮಾಡುವಂಥದ್ದು ಅಡುಗೆ ಎಲ್ಲ?
ಕಡಿಮೆನೇ ಮನೆಯಲ್ಲೇ ಮಾಡ್ತೀನಿ. ಎಲ್ಲ ಎಲ್ಲ ಮನೆಯಲ್ಲೇ ಮಾಡೋದು ನಾನು, ಹೊರಗಡೆ ತಿನ್ನಲ್ಲ ಜಾಸ್ತಿ.
ಹ್ಞೂ ಹೊರಗಡೆದು ಅದು ಹ್ಞೂ ಒಳ್ಳೆಯದು ಅಲ್ಲ ಅದು.
ಹ್ಞೂ ಹ್ಞೂ
ಯಾವಾಗಲೂ ಏನದು ಯಾವ ರೀತಿ ಮಾಡ್ತಾರೆ ಅಂತ ಗೊತ್ತಿಲ್ಲ, ಎಷ್ಟು ದಿನ ಹಳೇದು ಎಲ್ಲ ಇರುತ್ತೆ, ಒಂದೊಂದ್ಸತಿ ಬಿಸಿ ಮಾಡಿಕೊಡ್ತಾರೆ, ಸರಿ ಇರಲ್ಲ.
ಹ್ಞೂ ಎಣ್ಣೆ ಎಲ್ಲ ಸರಿ ಇರಲ್ಲ. ಹ್ಞೂ
ಮಕ್ಕಳಿಗೆ ಎಸ್ಪೆಷಲಿ ಆರೋಗ್ಯ ಚೆನ್ನಾಗಿರ್ಬೇಕು ಅಂದರೆ ಮನೆಯಲ್ಲೇ ಮಾಡಿಕೊಡ್ಬೇಕು.
ಚೆನ್ನಾಗಿರ್ಬೇಕು, ಮನೆಯಲ್ಲೇ ಮಾಡಿಕೊಡ್ತೀನಿ ನಾನು. ಏನು ಬೇಡ್ತಾರೋ ಅದನ್ನೆಲ್ಲ ಮನೆಯಲ್ಲೇ ಮಾಡ್ತೀನಿ.
ಹ್ಞೂ ಹ್ಞೂ ಹೇಳಿ ಮಾಡ್ತೀರಾ, ಕಲಿತೀರಾ?
ಹ್ಞೂ ಕಲಿತೀನಿ, ಕಲ್ತು ಮಾಡ್ತೀನಿ.
ಹ್ಞೂ ಆಯ್ತಾ ಅದು ಇವಾಗ?
ಹಾಂ ಆಯಿತು.
ಈಗ ವಡೆ ಮಾಡೋದಾ? ಎಣ್ಣೆ ಕಾಯ್ಸಕ್ಕೆ ಇಟ್ಕೋತೀರಾ?
ಹ್ಞೂ
ಉಪ್ಪು ಚೂರು ಬೇಕಾಗತ್ತಾ?
ಹ್ಞೂ
ಇದು ಎಣ್ಣೆಲಿ ಡೀಪ್ ಫ್ರೈ ಮಾಡೋದಲ್ವ ಇದು?
ಹ್ಞೂ
ಎಣ್ಣೆಯನ್ನು ಇಟ್ಕೊಂಡ್ರೆ ಬಿಸಿ ಆಗಿರುತ್ತೆ.
ಹ್ಞೂ
ಎಣ್ಣೆ ಹಾಕಿಬಿಟ್ಟು ಕೊಡ್ತೀನಿ.
ಹ್ಞೂ
ಅದು ಚೆನ್ನಾಗಿ ಏನಾದರೂ ಬಿಡಬೇಕಾ ಅಥವಾ ಅಷ್ಟೇನಾ? ಇಮಿಡಿಯೇಟಾಗಿ ಮಾಡ್ಬೋದಲ್ವಾ?
ತಟ್ಟಿಬಿಟ್ಟು ಮಾಡ್ಬೇಕು ಇದನ್ನು.
ಹ್ಞೂ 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 ಹ್ಞೂ
ತಟ್ಟಬೇಕು ವಡೆ ಥರ. ಕಡಲೆಬೇಳೆ ವಡೆ ಮಾಡ್ತೀರಲ್ಲ ನೀವು, ಆ ಥರ ತಟ್ಟಿಬಿಟ್ಟು ಮಾಡೋದು.
ಹೌದು. ಓಕೆ ಓಕೆ. ಕಲಸಿ ಆಗಿದ್ರೆ ಎಣ್ಣೆ ಒಲೆ ಮೇಲೆ ಇಟ್ಕೊಂಬಿಡೋಣ.
ಸ್ವಲ್ಪ ಇನ್ನೊಂದು ಚೂರು ಕಲಿಸ್ಬಿಡ್ತೀನಿ.
ಹಾಗಾದರೆ ಎಣ್ಣೆ ಕಾಯಕ್ಕೆ ಇಟ್ಕೊಂಬಿಡೋಣ, ಬಿಸಿ ಆಗಕ್ಕೆ ಇಡೋಣ.
ಹಾಂ, ಬಿಸಿ ಆಗೋಕ್ಕಿಡೋಣ. ಹ್ಞೂ ಹ್ಞೂ ಹ್ಞೂ
ಆ ಲೈಟರ್ ಕೊಡಿ. ಎಣ್ಣೆ ಬಿಸಿ ಆದರೆ ಮತ್ತೆ ಮಾಡ್ತೀರಲ್ವಾ? ಮತ್ತು ಊರ ಕಡೆ ಹೋಗಿದ್ರಾ ಇತ್ತೀಚೆಗೆ?
ಹೋಗಿದ್ದೆ ಮೇಡಮ್, ಹೋಗಿದ್ದೆ.
ಯಾವಾಗ ಮಕ್ಳಿಗೆ ರಜೆ ಇದ್ದಾಗ ಹೋದ್ರಾ?
ರಜೆ ಇದ್ದಾಗ ಎಂಟು ದಿನ ಹೋಗಿ ಬಂದೆ ನಾನು.
ಹೌದಾ?
ಹ್ಞೂ ಒಂದೂವರೆ ಎರಡು ತಿಂಗಳು ರಜೆ ಇತ್ತು.
ಒಂದೂವರೆ ತಿಂಗಳು ರಜೆ ಇತ್ತಲ್ಲ? ಇದು ಆಗಿದೆಯಾ ನೋಡ್ಕೊಳ್ಳಿ, ಆದರೆ ಮಾಡಿಬಿಡಿ.
ಹ್ಞೂ ಆಗಿದೆ ಮೇಡಮ್, ಬಿಸಿ ಆಗಿದೆ.
ಆಗೋದಿಲ್ಲ, ಸ್ವಲ್ಪ ಬಿಸಿ ಆಗಿದೆ ಅಲ್ವಾ ಈಗ?
ಆಯಿಲ್ ಮಾಡ್ಬೋದು, ಮಾಡಿ ತಟ್ಟಲ ನಾನು ಈಗ ತಟ್ಕೊಂಡ್ಬಿಡ್ತೀನಿ.
ಹಾಂ, ತಟ್ಬಿಟ್ಟು. ಓಕೆ, ಪ್ಲೇಟ್ ತಗೊಳ್ಳಿ.
ಆಯಿಲ್ ಬೇಕು, ಆಯಿಲ್.
ಆಯಿಲ್ ಕೈಯಲ್ಲಿ ಎಣ್ಣೆ ತಗೊಂಡು ತಟ್ಟೋದಾ?
ಹ್ಞೂ ಹ್ಞೂ ಒಂಚೂರು ಎಣ್ಣೆ ಹಚ್ಕೊಂಡ್ರೆ ಅಂಟಲ್ಲ ಕೈಗೆ.
ಓಕೆ. ಹ್ಞೂ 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 ಹೌದು.
ಸಬ್ಬಕ್ಕಿ ಅಲ್ವಾ ಇದು, ಅಂಟುತ್ತೆ. ಇದು ಕಡಲೆಬೇಳೆ ವಡೆ ಮಾಡ್ತೀವಲ್ಲ, ಅದೇ ಸೇಮ್ ಪ್ರೊಸೀಜರ್ ಇದು.
ಹ್ಞೂ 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 Okay okay. ಇನ್ನೇನು ಮಾಡ್ತೀರಾ ಸಬ್ಬಕ್ಕಿದು? ಸಾಬುದಾನದ ಇನ್ನೇನಾದರೂ?
ಇದ್ರದ್ದು ನಾವು ಸಾಬುದಾನದು ನೆನೆ ನೆನೆಸ್ಬಿಟ್ಟು ಅವಲಕ್ಕಿ ಥರ ಒಗ್ಗರಣೆ ಮಾಡ್ತೀವಿ
ಹ್ಞೂ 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 ಹ್ಞೂ
ಅಷ್ಟೇ.
ಯೂಶ್ವಲಿ ಅವಲಕ್ಕಿ ಬದಲು ಸಾಬುದಾನ ಉಪಯೋಗಿಸ್ಕೊಂಡು ಒಗ್ಗರಣೆ ಥರ ಮಾಡುವಂಥದ್ದು.
ಹಾಂ, ಅದೇ ಥರ ಒಗ್ಗರಣೆ ಥರ ಹಾಕ್ಕೊಂಡು.
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಅದು ಒಂಥರ ಬೇರೆ ರುಚಿ ಅಲ್ವಾ ಸಾಬುದಾನ, ಚೆನ್ನಾಗಿ ಬರುತ್ತೆ.
ಹ್ಞೂ ಚೆನ್ನಾಗಿರುತ್ತೆ.
ಹೌದು ಹೌದು. ಹ್ಞೂ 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 ಪಾಯಸ ಮಾಡಲ್ವಾ ನಿಮ್ಮ ಕಡೆ?
ಈ ಕಡೆ ಎಲ್ಲ ಪಾಯಸ ಮಾಡ್ತಾರೆ, ನಮ್ಮ ಕಡೆ ಇದು ಉಪವಾಸ ಎಲ್ಲ ಮಾಡಿದಾಗ ಮಾಡ್ತಾರೆ, ಕಡಿಮೆ.
ಮಾಡ್ತೀರಾ? ಹ್ಞೂ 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 ಈ ಥರನೆಲ್ಲ ಮಾಡ್ತೀರಾ?
ಹ್ಞೂ
ಕೆಲವು ರೊಟ್ಟಿನೂ ಎಲ್ಲ ಮಾಡ್ತಾರೆ, ಸಾಬುದಾನ ರೊಟ್ಟಿ ಮಾಡ್ತಾರಲ್ವಾ?
ಇದು ರೊಟ್ಟಿನೂ ಮಾಡ್ತಾರೆ. ಹಾಂ, ನಮ್ಮ ಕಡೆ ದಪಾಟಿ ಅಂತಾರೆ ಅದಕ್ಕೆ.
ಹಾಂ, ದಪಾಟಿಗೆ ಹಾಕ್ತಾರೆ.
ಹಾಂ ಹ್ಞೂ
ಓಕೆ ಓಕೆ. ತರಕಾರಿಗಳೆಲ್ಲ ಹಾಕಿ.
ಈರುಳ್ಳಿ ಅದೆಲ್ಲ ಹಾಕ್ತಾರೆ, ತರಕಾರಿ ಏನು ಹಾಕಲ್ಲ.
ಹ್ಞೂ ಹ್ಞೂ ಈರುಳ್ಳಿ ಮಾತ್ರನಾ?
ಹ್ಞೂ ತರಕಾರಿ ಹಾಕಲ್ಲ.
ಓಕೆ. ಹ್ಞೂ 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 ನಾಲ್ಕು ಮಾಡ್ಕೋತೀರಾ?
ನಾಲ್ಕು ಮಾಡ್ಕೊಂಡಿರ್ತೀನಿ.
ಹ್ಞೂ, ಮಾಡಿಕೊಂಡು ಒಟ್ಟಿಗೆ ಹಾಕ್ಕೊಂತೀರ.
ಹ್ಞೂ ಹ್ಞೂ ಸಾಕು.
ಬೇಕಾ ಎಣ್ಣೆ ಬೇಕಾ? ಹಾಂ, ಕರಿಯೋದಕ್ಕಲ್ವಾ?
ಅದು ಇದು ಕೊಡಿ ಎಣ್ಣೆ. ಹ್ಞೂ ಕರಿಯೋದಕ್ಕೆ.
ಹ್ಞೂ ಹ್ಞೂ ಸಾಕು, ಇದನ್ನು ಹಾಕ್ಬಿಡಿ, ನಾನು ಮಾಡಿರೋದು ಸಾಕು.
ಹ್ಞೂ
ಇದು ಎಣ್ಣೆ ನೋಡ್ಕೊಳ್ಳಿ, ಬೇಕಾದರೆ ಉರಿ ಜಾಸ್ತಿ ಮಾಡಿ.
ಸಾಕು ಇಷ್ಟೇ.
ಸಾಕಾ?
ಹ್ಞೂ
ಹ್ಞೂ ಸಣ್ಣ ಉರಿಯಲ್ಲೇ ಯೂಶ್ವಲಿ ಮಾಡಿ.
ಸಣ್ಣ ಉರಿಯಲ್ಲೇ ಇಡಬೇಕು ಇದನ್ನು.
ಹ್ಞೂ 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 ತಗೊಳ್ಳಿ.
ಸ್ವಲ್ಪ ಬೇಕಂದರೆ ಸಿಮ್ ಜಾಸ್ತಿ ಮಾಡ್ಕೋಬೇಕಷ್ಟೇ. ಬ್ರೌನ್ ಆಗೋವರೆಗೂ ಕರಿಬೇಕು.
ಹ್ಞೂ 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 ಸ್ವಲ್ಪ ಬೇಯಬೇಕಲ್ವ ಇದು, ಯಾಕಂದರೆ ನೆನೆಸಿರೋ ಹಸಿದೆ ಮಾತ್ರ ಚೆನ್ನಾಗಿ ಬೇಯಬೇಕು.
ಹ್ಞೂ ನೆನೆಸಿರ್ತೀವಲ್ಲ ಒಂಚೂರು ಇದು ಆಲೂಗಡ್ಡೆ ಚೆನ್ನಾಗಿ ಬ್ರೌನ್ ಕಲರ್ ಬರೋವರೆಗೂ ಕರಿಬೇಕು.
ಆಲೂಗಡ್ಡೆ ಬೇಯಿಸಿದ್ದೀರಾ, ಬಟ್ ಬರೋವರೆಗೂ ಕರಿಬೇಕು. ಓಕೆ, ಸ್ವಲ್ಪ ಕಾಯೋಣ.
ಹ್ಞೂ
ಆಗಿದೆಯಾ? ಕಲರ್ ಚೇಂಜ್ ಆಗಿದೆ, ಹೊಂಬಣ್ಣಕ್ಕೆ ಬಂದಿದೆ.
ಮೇಡಮ್, ಈಗ ಬ್ರೌನ್ ಕಲರ್ ಬರ್ತಾಯಿದೆ.
ಹ್ಞೂ, ಬರ್ತಾ ಇದೆ, ಹೌದು.
ಹ್ಞೂ ಆಯ್ತು ಇವಾಗ ಇದು
ಹ್ಞೂ ಹ್ಞೂ ಸರಿ.
ಒಂದು ಟಿಶ್ಯೂ ಪೇಪರ್ ಹಾಕು.
ಹ್ಞೂ, ಹಾಕಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ತಿನ್ನುವಾಗನೂ ಸ್ವಲ್ಪ ಎಣ್ಣೆ ಕಡಿಮೆ ಇರಲಿ ಅಂತ ಅಲ್ವಾ?
ಕಡಿಮೆ. ಹ್ಞೂ ಹ್ಞೂ ಚೆನ್ನಾಗಿರುತ್ತಲ್ಲ ಅದು.
ಎಣ್ಣೆಯಲ್ಲೇ ಕರಿ. ಹ್ಞೂ,
ಆಫ್ ಮಾಡಿಬಿಡ್ತೀನಿ.
ಓಕೆ, ಮಾಡಿಬಿಡಿ. ನೀವು ಹೇಳ್ದಂಗೆ ಸ್ವಲ್ಪ ಚೆನ್ನಾಗಿ ಬೇಯಬೇಕಲ್ವಾ ಅದು, ಆ ಕ್ರಿಸ್ಪಿನೆಸ್ ಬರಬೇಕು ಅಂದರೆ ಸಣ್ಣ ಉರಿಯಲ್ಲಿ ಸ್ವಲ್ಪ ಅರ್ಜೆಂಟ್ ಮಾಡಿದ್ರೆ ಒಳಗೆ ಬೇಯೋದಿಲ್ಲ.
ಹ್ಞೂ ಚೆನ್ನಾಗಿ ಬೇಯಲ್ಲ, ಆಲೂಗಡ್ಡೆ ಅದೆಲ್ಲ ಹಾಕಿರ್ತೀವಲ್ಲ.
ಹ್ಞೂ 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 ಸ್ವಲ್ಪ ಅಡುಗೆನೇ ಹಾಗೆ, ಸ್ವಲ್ಪ ತಾಳ್ಮೆ ಬಹಳ ಮುಖ್ಯ ಅಲ್ವಾ?
ಹ್ಞೂ.
ಕೊಡಿ.
ಸಾಬುದಾನ ವಡ ಮಾಡಲು ಬೇಕಾಗುವ ಸಾಮಗ್ರಿಗಳು: ನೆನೆಸಿದ ಸಾಬುದಾನ ಒಂದು ಬೌಲ್, ಬೇಯಿಸಿದ ಆಲೂಗೆಡ್ಡೆ ಒಂದು ಬೌಲ್, ಸಕ್ಕರೆ ಸ್ವಲ್ಪ, ಹಸಿಮೆಣಸಿನಕಾಯಿ ಪೇಸ್ಟ್ ರುಚಿಗೆ ತಕ್ಕಷ್ಟು, ಕೊತ್ತಂಬರಿ ಸೊಪ್ಪು ಒಂದು ಬೌಲ್, ಉಪ್ಪು ರುಚಿಗೆ ತಕ್ಕಷ್ಟು. ಸಾಬುದಾನ ವಡ ಮಾಡುವ ವಿಧಾನ: ಒಂದು ಬೌಲ್ಗೆ ಸಾಬುದಾನ, ಆಲೂಗೆಡ್ಡೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳಿ. ನಂತರ ಅದಕ್ಕೆ ಹಸಿಮೆಣಸಿನಕಾಯಿ ಪೇಸ್ಟ್, ಕೊತ್ತಂಬರಿ ಸೊಪ್ಪು, ಸಕ್ಕರೆ, ಉಪ್ಪು ಹಾಕಿ ಮಿಕ್ಸ್ ಮಾಡಿ ವಡೆ ಆಕಾರದಲ್ಲಿ ತಟ್ಟಿ ಕಾದ ಎಣ್ಣೆಯಲ್ಲಿ ಕರೆದರೆ ರುಚಿ ರುಚಿಯಾದ ಸಾಬುದಾನ ವಡ ಸವಿಯಲು ಸಿದ್ಧ.